ಅದು ಹಾಗೆ ಇರ್ಲಿ. ಇನ್ನೊಂದೇ ಒಂದು ರಿಕ್ವೆಸ್ಟ್ ನಿಮ್ಮೆಲ್ರಿಗೂ, ಇತ್ತೀಚೆಗೆ ಕೆಲವು ಡೆವಲಪ್ಮೆಂಟ್ಗಳು, ಒಬ್ಬ ಹೀರೋ ಫ್ಯಾನ್ಸ್ ಇನ್ನೊಬ್ಬ ಹೀರೋಗ್ ಬೈಯೋದು, ಇನ್ನೊಬ್ಬ ಹೀರೋ ಫ್ಯಾನ್ಸ್ ಮತ್ತೊಬ್ಬ ಹೀರೋಗ್ ಬೈಯೋದು, ಬಿಟ್ಬಿಡಿ. ಇದೆಲ್ಲ ಎಲ್ಲ ಒಂದೇ ಕಣ್ರಪ್ಪ. ತೆರೆ ಮೇಲೆ ಡೈಲಾಗ್ ಹೊಡಿಬೋದು, ಮತ್ತೇನೋ ಮಾಡ್ಬೋದು. ತೆರೆ ಮೇಲೆ ಡೈಲಾಗ್ಸ್ ಬರ್ಬೋದು, ಮತ್ತೊಂದೇನೇ ಬರ್ಬೋದು. ಪಾಸಿಟಿವ್ ಆಗಿ ತಗೊಳ್ಳೋಣ. ಎಲ್ರು ಅದಕ್ಕೆ ಕಚ್ಚಾಡ್ಕೋತಾ ಇರ್ತಾರೆ ಹುಡುಗರುಗಳು. ನಾನು ಇತ್ತೀಚೆಗೆ ತುಂಬಾ ಘಟನೆಗಳ ಹತ್ರ ನೋಡಿದೀನಿ. ನಿಮ್ ನಿಮ್ನಲ್ಲಿ ಜಗಳ ಆಡ್ಕೋಬೇಡಿ, ಎಲ್ಲ ಒಂದು. ಎಲ್ರು ಇಂಡಸ್ಟ್ರಿಗೆ ರೆಸ್ಪೆಕ್ಟ್ ಕೊಡಿ. ನಾಳೆ 2 ಸಿನಿಮಾ ರಿಲೀಸ್ ಆಗ್ತಿದೆ, ರಾಟೆ ಅಂಡ್ ಕೃಷ್ಣಲೀಲಾ ಅಂತ. ಎರಡು ಒಳ್ಳೆ ಸಿನಿಮಾಗಳು, ಹೋಗಿ ನೋಡಿ, ಜೊತೆಗೆ ಓದಿ, ಒಳ್ಳೆ ತಗೊಳ್ಳಿ, ಕೆಟ್ಟದ್ ಬಿಟ್ಟಾಕಿ. ಇಷ್ಟೇ ಹೇಳೋದು ನಾನು, ನಿಮ್ನೇನು ಕೇಳ್ಕೊಳ್ಳಲ್ಲ. ನನಗೆಲ್ಲ ಕೊಟ್ಟಿದ್ದೀರಾ ಲೈಫಲ್ಲಿ. ಯಾವುದು ಟೈಮ್ ನಿಜವಾಗ್ಲೂ ಅಂಟಮ್ಮ ಸಾಂಗ್ ಇದೆಯಲ್ಲ, ನಾನೊಬ್ಬ ಕೆಟ್ಟ ಸಿಂಗರು, ಬಲವಂತ ಮಾಡಿ ಹಾಡ್ಸಿದ್ದು, ಫ್ಲೂಕಲ್ಲಿ ಹಿಟ್ಟಾಗ್ಬಿಟ್ಟಿದೆ ಅಷ್ಟೇ. 2 ಲೈನ್ ಹಾಡ್ತೀನಿ, ಬೈಕೋಬೇಡಿ. ಹಂಗು ಹಿಂಗು ಹೆಂಗೋ ಇದ್ದೆ ಹಿಂಗಾಗೋದೆ ನೋಡು ಅಂತಮ್ಮ ಅಂತಮ್ಮ, ಎದೆಯ ಮ್ಯಾಲೆ ಎಲ್ಲೂ ನೀರು ಬಿಟ್ಟು ಹೋದ್ಲು ನೋಡು. ಬೆಳಗಾಗೆದ್ದ ಕೂಡಲೇ ಅವಳಿಲ್ಲ ಅನ್ನೋ ನೆನಪು, ರಾತ್ರಿ ಎತ್ತ ಕಣ್ಣು ಒಂದ್ ಹೋಯ್ತು ಒಂದು ಕೆಂಪು, ಹೃದಯ ಹೊಡ್ಕೊಂತಿಲ್ಲ ಸತ್ಗಿತ್ತು ಹೋದ ನಾನು. ಹಂಗು ಹಿಂಗು ಹೆಂಗೋ ಇದ್ದೆ ಹಿಂಗಾಗೋದೆ ನೋಡು ಅಂತಮ್ಮ. Thank you. ಒಂದೇ ಒಂದು ರಿಕ್ವೆಸ್ಟ್, ಈಗ ಹೊರಡ್ಬೇಕಾದ್ರೆ ತಳ್ಳಾಡ್ಕೋಬೇಡಿ. ಬಂದಾಗ ಆ ಯಾವ್ದು ಆಯ್ತು.